Karnataka ದ ಕುಂಭಮೇಳಕ್ಕೆ ಆರು ಕೋಟಿ, ಪ್ರಯಾಗ್ರಾಜ್ನ ಮಹಾಕುಂಭಮೇಳಕ್ಕೆ ನಾಲಿಗೆ ಹರಿಬಿಟ್ಟ Congress ಮುಖಂಡರು. ಈಗ Karnataka ಕುಂಭಮೇಳಕ್ಕೆ ಜನರಿಗೆ ಯಾವ ರೀತಿಯಲ್ಲಿ ಆಯೋಜನೆ ಮಾಡುತ್ತಾರೆಂದು ನೋಡಬೇಕು. Congress ನಾಯಕರ ಢೋಂಗಿತನ ಬೆತ್ತಲಾಗಿದೆ. Karnataka Congress ಸರ್ಕಾರ ಟಿ. ನರಸೀಪುರ ಕುಂಭಮೇಳಕ್ಕೆ ಆರು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದೆ. ಇದಕ್ಕೆ ಖರ್ಗೆ ಸಾಹೇಬರು ಏನಂತಾರೆ? ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳವನ್ನ ಅಣಕಿಸುತ್ತಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಪುಣ್ಯ ಸ್ನಾನ ಮಾಡಿದರೆ ಪಾಪ ಹೋಗುತ್ತಾ, ಮಹಾಕುಂಭಮೇಳ ನಡೆಸಿದ್ರೆ ಬಡತನ ತೊಲಗುತ್ತಾ ಅಂತ ಪ್ರಶ್ನಿಸುವ ಖರ್ಗೆ ಹಿಂದೂಗಳ ಧಾರ್ಮಿಕ ಭಾವನೆಗಳನ್ನೇ ಅವಮಾನಿಸಿದ್ದಾರೆ. ಇದೇ ಮಾತನ್ನ ಮುಸಲ್ಮಾನರ ಹಜ್ ಯಾತ್ರೆ ವಿಚಾರವಾಗಿ ಮಾತನಾಡುವ ತಾಕತ್ತು ತೋರೋದಿಲ್ಲ. ಅವರ ನಾಲಿಗೆಗೆ ಬೀಗ ಬಿದ್ದವರಂತೆ ಆಡ್ತಾರೆ. ಸುಮಾರು ಮೂರುವರೆ ದಶಕದಿಂದಲೂ ಮೂರು ವರ್ಷಗಳಿಗೊಮ್ಮೆ ಕುಂಭಮೇಳವನ್ನ ಟಿ ನರಸೀಪುರದಲ್ಲಿ ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಟಿ ನರಸೀಪುರದ ತ್ರಿವೇಣಿ ಸಂಗಮ ದಕ್ಷಿಣ ಕಾಶಿಯಲ್ಲಿ ನಡೆಯುವ Kumbhamela ಭಾರತೀಯರಿಗೆ ಸನಾತನ ಜೀವನ ದರ್ಶನವನ್ನ ಸಾರುವ ಧಾರ್ಮಿಕ ಕಾರ್ಯಕ್ರಮವಾಗಿದೆ. ಫೆಬ್ರವರಿ ಹತ್ತು ಮತ್ತು ಹನ್ನೊಂದು Kumbhamela ನಡೆಯಲಿದೆ. ದಕ್ಷಿಣ ಭಾರತದಲ್ಲಿ ಈ ಪುಣ್ಯ ಸ್ನಾನವನ್ನ ಪ್ರಾರಂಭಿಸಲು ಪ್ರಮುಖರಾದವರು ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳವರು, ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಪರಮಪೂಜ್ಯ ಜಗದ್ಗುರು ಶ್ರೀ ಜಯೇಂದ್ರಪುರಿ ಮಹಾಸ್ವಾಮಿಗಳವರು. ತಿರುಮಕೂಡಲು ನರಸೀಪುರ ಇಲ್ಲಿ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ನದಿಗಳ ಸಂಗಮವಾಗುತ್ತೆ. ಈ ತ್ರಿವೇಣಿ ಸಂಗಮದ ತಟದಲ್ಲಿ Kumbhamela ಆಯೋಜನೆಗೊಳ್ಳುತ್ತಿದೆ. ಸ್ಫಟಿಕ ಸರೋವರ ಇದು ಗುಪ್ತಗಾಮಿನಿಯಾಗಿದೆ ಎಂದು ಹೇಳಲಾಗುತ್ತದೆ. ಮೂರು ದಿನಗಳ ಕಾಲ ನಡೆಯುವ ಕುಂಭಮೇಳಕ್ಕೆ Karnataka ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಭಕ್ತರು, ಪ್ರವಾಸಿಗರು ಆಗಮಿಸುವುದರಿಂದ ನರಸೀಪುರ ಪಟ್ಟಣದಲ್ಲಿಯೇ ಸಕಲ ಸೌಲಭ್ಯಗಳನ್ನು ಕಲ್ಪಿಸಲು ತಯಾರಿ ಮಾಡಿಕೊಳ್ಳಲು ಈ ಅನುದಾನ ಬಳಸಿಕೊಳ್ಳಲಾಗುವುದು ಎಂದು ಹೇಳಲಾಗುತ್ತಿದೆಯಾದರೂ ಇದರಲ್ಲಿ ನುಂಗುಬಾಕರೆ ಹೆಚ್ಚಾಗಿದ್ದಾರೆ. ಆರು ಕೋಟಿ ರು ಅನುದಾನದಲ್ಲಿ ಸ್ವಾಹ ಆಗುವುದೆಷ್ಟು, ಖರ್ಚಾಗುವುದೆಷ್ಟು? ಇಲ್ಲೂ ರಾಮನ ಲೆಕ್ಕ ಕೃಷ್ಣನ ಲೆಕ್ಕದ್ದೇ ಪಾರಮ್ಯ. ಕುಂಭಮೇಳದ ಆಯೋಜಕರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪನವರು ಮೈಸೂರು ಜಿಲ್ಲಾ ಆಡಳಿತ ಸುಮಾರು ಹತ್ತು ಕೋಟಿ ರೂಪಾಯಿ ಬೇಕೆಂದು ಮನವಿ ಸಲ್ಲಿಸಿದರು. ಸರ್ಕಾರದ ಖಜಾನೆ ಖಾಲಿಯಾಗಿರುವ ನೆಪ ತೋರಿಸಿ ಕೇವಲ ಆರು ಕೋಟಿಯನ್ನ ಮಂಜೂರು ಮಾಡಿದ್ದಾರೆ. ಈ ಮೂರು ದಿನದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಡಳಿತದ ಪ್ರಕಾರ ಮೂರು ಲಕ್ಷಕ್ಕೂ ಹೆಚ್ಚು ಜನರು ಬರಬಹುದೆಂದು ಅಂದಾಜಿಸಲಾಗಿದೆ.
ಕಳೆದ Kumbhamela ದಲ್ಲಿ ಜನ ಹೆಚ್ಚಾಗಿದ್ದು ಅಂದಿನ ಸರ್ಕಾರ ಸೇನಾಪಡೆಯನ್ನ ಕರೆಸಿ ಸುಮಾರು ಐದು ಸೇತುವೆಗಳನ್ನ ನಿರ್ಮಿಸಿ ಭಕ್ತಾದಿಗಳಿಗೆ ಸ್ನಾನ ಮಾಡಲು ಅನುಕೂಲ ಮಾಡಿಕೊಡಲಾಗಿತ್ತು. ಆದರೆ ಈ ಬಾರಿ ಪೂರ್ಣ ಪ್ರಮಾಣದ ಹಣವಿಲ್ಲದೆ ಏನು ಮಾಡುತ್ತಾರೋ ನೋಡಬೇಕು. ಮೈಸೂರು ಸಮೀಪವಿರುವ ತಮಿಳುನಾಡು ಹಾಗೂ ಕೇರಳ ರಾಜ್ಯದಿಂದ ಹಲವಾರು ಜನರು ಮಹಾಕುಂಭಮೇಳಕ್ಕೆ ಹೋಗದೇ ಇರುವುದರಿಂದ ಬಹುಶಃ ಅವರೆಲ್ಲರೂ ಟಿ ನರಸೀಪುರದಲ್ಲಿ ನಡೆಯುವ Kumbhamela ಕ್ಕೆ ಬರಬಹುದೆಂದು ನಮ್ಮ ಮಾಧ್ಯಮ ವರದಿ ಮಾಡಿರುತ್ತದೆ. ಇದರಂತೆ ಸರ್ಕಾರ ಅಗತ್ಯ ಕ್ರಮ ಜರುಗಿಸಿ ಯಾವುದೇ ದುರಂತಗಳು ನಡೆಯದಂತೆ ಆಯೋಜನೆ ಮಾಡಬೇಕಾಗಿರುತ್ತದೆ. ಒಂದು ವೇಳೆ ದುರಂತವು ಸಂಭವಿಸಿದರೆ ಇಡೀ ದೇಶವೇ Karnataka ದ Congress ಸರ್ಕಾರವನ್ನ ನೋಡಿ ಛೀಮಾರಿ ಹಾಕೋದು ಸುಳ್ಳಲ್ಲ. Congress ಸರ್ಕಾರ ಆರು ಕೋಟಿ ಕೊಟ್ಟಿದ್ದಾದರೂ ಏಕೆ? ಇದರಿಂದ ಬಡತನ ನಿರ್ಮೂಲನೆ ಮಾಡಬಹುದಿತ್ತಲ್ಲ. Kumbhamela ದ ಆಯೋಜನೆಯಿಂದ ಕಾಂಗ್ರೆಸ್ಸಿಗರ ಪಾಪ ಕಳೆಯುತ್ತಾ? ನಾಲಿಗೆಗೆ ಎಲುಬಿಲ್ಲ ಎಂದ ಮಾತ್ರಕ್ಕೆ ಹೇಗೆಂದರೆ ಹಾಗೆ ಹರಿಬಿಡುವುದು ತರವಲ್ಲ. ರಾಜ್ಯಸಭೆ ಅಧಿವೇಶನದಲ್ಲಿ ಮಾತನಾಡ್ತಾ ಖರ್ಗೆ ಮಹಾಕುಂಭಮೇಳದಲ್ಲಿ ಕಾಲ್ತುಳಿತದಿಂದಾಗಿ ಸಾವಿರಾರು ಜನ ಸತ್ತಿದ್ದಾರೆ ಅಂತ ಬೇಜವಾಬ್ದಾರಿ ಹಾಗೂ ಬಾಲಿಶ ಹೇಳಿಕೆ ನೀಡಿದ್ದಾರೆ. ಇವರ ಯೋಗ್ಯತೆಗೆ ಸತ್ತವರೆಷ್ಟು ಎಂಬ ಮಾಹಿತಿಯನ್ನ ತರಿಸಿಕೊಳ್ಳಲಾಗದಷ್ಟು ದುರ್ಬಲರಾದರೆ ಖರ್ಗೆ. ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತವರು ಬಾಯಿಗೆ ಬಂದಂತೆ ಹರಟುವುದು ನಿಜಕ್ಕೂ ಅಕ್ಷಮ್ಯ. ಹತ್ತಾರು ಕೋಟಿ ಜನ ಪಾಲ್ಗೊಂಡಿರುವ ಮಹಾಕುಂಭಮೇಳದಲ್ಲಿ ಯೋಗಿ ಸರ್ಕಾರ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಿದೆ. ಇದರಲ್ಲಿ ಕಾಲು ಭಾಗದಷ್ಟು ವ್ಯವಸ್ಥೆ ಮಾಡುವ ತಾಕತ್ತು ಕಾಂಗ್ರೆಸ್ಸಿಗಿದೆಯೇ? ವಿರೋಧಕ್ಕಾಗಿ ವಿರೋಧ ಸಲ್ಲ. ನಿಮ್ಮ ಈ ನೀಚತನದ ರಾಜಕಾರಣವನ್ನ ಜನ ಗಮನಿಸುತ್ತಿದ್ದಾರೆ. ನಿಮ್ಮ ಗೊಸುಂಬೆತನಕ್ಕೆ ಜನರು ತಕ್ಕ ಪಾಠ ಕಲಿಸಲಿದ್ದಾರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.